ಹಾಯ್, ಎಲ್ರಿಗೂ ನಮಸ್ಕಾರ. Welcome to Shilpa Siddu cooking channel. ನಾನಿಲ್ಲಿ ನಿಮಗೆ ಇವತ್ತು ಈರುಳ್ಳಿ ಸಾಗನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಕಡಿಮೆ ಸಾಮಗ್ರಿಗಳನ್ನ ಉಪಯೋಗಿಸಿಕೊಂಡು ಈರುಳ್ಳಿ ಸಾಗುನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ. ನಾನು ಮೊದಲಿಗೆ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆಯಿಲ್ ಕಾದ ನಂತರ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಗೋಲ್ಡ್ ಕಲರ್ ಬಂದಮೇಲೆ 1 ಸ್ಪೂನು ನಾನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಕೂಡ ಸಿಡಿಯುವಾಗ ಒಂದಿಷ್ಟು ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಳೋಣ. ಕರಿಬೇವನ್ನು ಹಾಕ್ಬೇಕಾದ್ರೆ ತುಂಬ ಹುಷಾರಾಗಿ ಕರಿಬೇವನ್ನ ಹಾಕಬೇಕು. ಎಣ್ಣೆ ಕಾದಿರುತ್ತಲ್ವ, ತುಂಬ ಬೇಗ ಸಿಡಿಯುತ್ತದೆ. ಇದು ಹೊಸ್ದಾಗಿ ಅಡುಗೆ ಮಾಡೋರಿಗೆ ಟಿಪ್ಸ್ ಅಂತಲೇ ಹೇಳ್ಬೋದು. ನಂತರ ನಾನಿಲ್ಲಿ ಒಂದು 2 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಆಪ್ಷನಲ್ಲಿ ನೀವಿದ್ದರೆ ಹಾಕ್ಕೊಳ್ರಿ, ಇಲ್ಲ ಅಂದರೆ ಬೇಡ, ಅದು ಬೇಕು ಅಂತಲೇ ಏನಿಲ್ಲ. ನಂತರ ನಾನಿಲ್ಲಿ ಈರುಳ್ಳಿ ಸಾಗಲ್ವಾ, ಈರುಳ್ಳಿ ಹಾಕ್ತಿಲ್ದ್ರೆ ಸಾಗೇ ಆಗಲ್ಲ. ಹಾಗಾಗಿ ನಾನಿಲ್ಲಿ ಒಂದು 6 ಗೆಡ್ಡೆ ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 10 ಜನಕ್ಕೆ ಈರುಳ್ಳಿ ಸಾಗುನ ಮಾಡ್ತಾ ಇರೋದ್ರಿಂದ ನಾನೊಂದು 6 ಗೆಡ್ಡೆ ಈರುಳ್ಳಿನ ತಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅದ್ರ ಮೇಲೆ ಈರುಳ್ಳಿನ ಹೆಚ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಬೇಗ ಬೇಯಲಿ ಅಂತ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ನಾನಿಲ್ಲಿ ಲಿಡ್ಡನ್ನು ಮುಚ್ತಾಯಿದ್ದೀನಿ. ಲಿಡ್ಡನ್ನು ಲೋ ಫ್ಲೇಮ್ ಮಾಡಿಬಿಟ್ಟು ಲಿಡ್ಡನ್ನು ಮುಚ್ತಾಯಿದ್ದೀನಿ. ಲಿಡ್ಡಲ್ಲಿ ಒಂದು ಲೋ ಫ್ಲೇಮಲ್ಲಿ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ಮೇಲೆ ನೋಡಿ ಈರುಳ್ಳಿ ಈ ರೀತಿ ಬೆಂದಿದೆ. ಇದಕ್ಕೆ ನಾನಿಲ್ಲಿ ಒಂದು ಟೊಮೊಟೊನ ಹಾಕಿದ್ದೀನಿ. ನೀವು ಬೇಕಂದರೆ ಟೊಮೊಟೊ ಇದು ಕೂಡ ಆಪ್ಷನಲ್ಲು. ನೀವು ಟೊಮೊಟೊ ಇಷ್ಟಪಡೋರು ಹಾಕ್ಕೊಳ್ಳಿ, ಇಷ್ಟಪಡ್ದಿಲ್ದವ್ರು ಹಾಕ್ಕೋಬೇಡಿ. ಇದೇನು ಹಾಕಲೇಬೇಕು ಅಂತ ಏನಿಲ್ಲ. ಟೊಮೊಟೊ ಕೂಡ ಬೆಂದಿದೆ. ನಾನು ಫ್ಲೇಮಲ್ಲಿ 5 ನಿಮಿಷ ಲೋ ಫ್ಲೇಮಲ್ಲಿ ಇಕ್ಕಿ ಈ ಟೊಮೊಟೊನ ಬೇಯಿಸ್ಕೊಂಡಿದ್ದೀನಿ. ನಂತರ ಮಸಾಲೆಗಳ್ನ ಹಾಕ್ಕೊಳ್ಳೋಣ. ಮಸಾಲೆಗಳು ಅಂದರೆ ಅಂಥ ಮಸಾಲೆಗಳೆಲ್ಲ, ಮನೇಲೇ ಇರ್ತಕ್ಕಂತಹ ಅಡುಗೆ ಅರಿಶಿನ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ನಾನಿಲ್ಲಿ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಯಾರು ಜಾಸ್ತಿ ಖಾರ ಇಷ್ಟಪಡದ ಕಾರಣ ನಾನು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಖಾರ ಇಷ್ಟಪಡುತ್ತಿದ್ದರೆ ನೀವು 1 ಸ್ಪೂನು 1.5 ಸ್ಪೂನ್ ಹಾಕ್ಕೋಬೋದು. ಎಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಲೇ ಆದಷ್ಟು ಖಾರದ್ದೆಲ್ಲ ಹಸಿ ವಾಸನೆ ಹೋಗಬೇಕು, ಆ ರೀತಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದು 2 ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು 10 ಜನಕ್ಕೆ ಮಾಡ್ತಾ ಇರೋದ್ರಿಂದ 2 ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅಷ್ಟು ಜನಕ್ಕೆ ಹಾಕ್ಕೋಬೋದು. ಈಗ ನೀವೇನಾದರೂ ಒಂದು ಇಬ್ರಿಗೆ ಮಾಡ್ತಾಯಿದ್ರೆ ಒಂದು ಹಾಫ್ ಲೋಟ ಹಾಕ್ಕೊಂಡ್ರೆ ಸಾಕು. ಇಲ್ಲ ಒಂದು 5 ಜನಕ್ಕೆ ಮಾಡ್ತಾಯಿದ್ರೆ ಒಂದು ಲೋಟ ಹಾಕ್ಕೋಬೋದು. ನಂತರ ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಲ್ವ, ಈಗಲೂ ಕೂಡ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಬಿಟ್ಟು ಇದನ್ನು ಬೇಯ್ಕೊಳ್ತಿರಲಿ ಒಂದು ಕಡೆ. ನಂತರ ಇನ್ನೊಂದು ಕಡೆಯಲ್ಲಿ ನಾನಿಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಕಡಲೆ ಹಿಟ್ಟು ಯಾಕೆ ತಗೊಂಡಿದ್ದೀನಿ ಅಂತ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಕಡಲೆ ಹಿಟ್ಟನ್ನು ತಗೊಂಡು ಅದು ಸ್ವಲ್ಪನೂ ಗಂಟು ಇಲ್ದಾಗೆ ನೀಟಾಗಿ ನೀವು ಸ್ಪೂನಲ್ಲಾರಾತು ಕೈಲಾರಾತು ನೀಟಾಗಿ ಎಲ್ಲ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಏನೀಗ ಕಲಿಸ್ಕೊಂಡಿದ್ದೀವಲ್ವ ಕಡಲೆ ಹಿಟ್ಟನ್ನು ನೋಡಿ ಈ ರೀತಿ ಈರುಳ್ಳಿ ಸಾಗು ಕುದಿ ಬಂದಿದೆ ಅಲ್ವಾ. ನೋಡಿ ಈಗ ಗಮನಿಸ್ಬೋದು, ಈರುಳ್ಳಿ ಸಾಗು ನೀರಂಗಿದೆ ಕುದಿ ಬಂದಿರೋದು. ನೋಡಿ ಕಡಲೆ ಹಿಟ್ಟನ್ನು ಹಾಕಿದ್ದೀವಿ. ಕಡಲೆ ಹಿಟ್ಟನ್ನು ಹಾಕುವಾಗ ಸುತ್ತಲೂ ಹಾಕಬೇಕು, ಒಂದೇ ಕಡೆ ಹಾಕಬಾರ್ದು. ಅದು ಒಂದೇ ಕಡೆ ಹಾಕೋದ್ರಿಂದ ಒಂದೇ ಕಡೆ ಸ್ಟಿಕ್ಕನ್ನು ಆಗಿಬಿಡುತ್ತೆ. ಕಡಲೆ ಹಿಟ್ಟನ್ನು ಹಾಕಿದ ತಕ್ಷಣವೇ ಮೇಯ್ನಾಗಿ ಅದನ್ನು ಎಲ್ಲ ಕಡೆ ಬಾಡಿಸ್ಬೇಕು. ಕಡಲೆ ಹಿಟ್ಟನ್ನು ಹಾಕೋದ್ರಿಂದ ಸಾಗು ತುಂಬ ತಿಕ್ನೆಸ್ ಬರುತ್ತದೆ. ನೋಡಿ ನೀವೇ ಗಮನಿಸ್ಬೋದು, ಒಂದೇ ಕಡೆ ಹಾಕೋದ್ರಿಂದ ಕಡಲೆ ಹಿಟ್ಟು ಒಂದೇ ಕಡೆಗೆ ಇದ್ಬಿಡ್ತದೆ. ಅದನ್ನು ಸುತ್ತಲೂ ಹಾಕೋದ್ರಿಂದ ಅದು ರೀತಿ ಅಂಟಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತದೆ. ಇಷ್ಟೇ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದ್ರೆ ರೆಡಿಯಾಗೋಯಿತು ಈರುಳ್ಳಿ ಸಾಗು. ಇಷ್ಟೇ ಈಸಿಯಾಗಿ ಸಿಂಪಲ್ಲಾಗಿ ಯಾವುದೇ ದುಬಾರಿ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಳ್ದಲೆ ಮನೇಲೇ ಇರ್ತಕ್ಕಂಥ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಈರುಳ್ಳಿ ಸಾಗನ್ನು ರೆಡಿ ಮಾಡ್ಬೋದು. ನಾನು ಇವತ್ತು ನಮ್ಮ ಮನೆಯಲ್ಲಿ ದೋಸೆ ಮಾಡಿದ್ದೆ ಇದ್ರ ಕಾಂಬಿನೇಷನಾಗಿ. ನೀವು ಚಪಾತಿ, ಪೂರಿ, ದೋಸೆ ಹೀಗೆ ಮಾಡ್ಕೊಂಡಾಗ ಈ ರೀತಿ ಸಾಗನ್ನು ಮಾಡ್ಕೊಳ್ರಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದೊಂದು ಸತಿ ಮುದ್ದೆಗೆ ಸಾಂಬಾರು ಏನಪ್ಪ ಮಾಡೋದು ಅನ್ನೋ ಟೆನ್ಷನ್ ಇದ್ದವ್ರು ಕೂಡ ಈ ರೀತಿ ಸಾಗು ಮಾಡ್ಕೊಳ್ಳಿ, ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರ್ತದೆ. ಎಲ್ರಿಗೂ ನನ್ನ ವೀಡಿಯೋ ನಿಮ್ಗೆ ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ವಿಧ ವಿಧವಾದ ಥರ ಥರವಾದ ಅಡುಗೆಗಳು ನಿಮ್ಗೆ ಏನಾದರೂ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋ ಕೆಳಗಡೆ ಕಾಣ್ತಾ ಇರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching.